ಮಾವಿನ ಉತ್ಸವ 2024 ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಏನ್ರಿ ಮುರಳಿ, ಮಾವು ಉತ್ಸವಕ್ಕೆ ನೀವು ಬರ್ತಾ ಇದ್ದೀರಾ? ಊರೇ ಮಾವಿನ ಉತ್ಸವಕ್ಕೆ ಬಿಡೋಕ್ಕಾಗತ್ತಾ? ಮಾವಿನ ಹಣ್ಣು ತಿನ್ನೋದೇ ಮಜಾ. ಸಿಕ್ಕಾಪಟ್ಟೆ ಬಿಸಿಲು, ಮಳೆ ಬೇರೆ ಬಂದಿಲ್ಲ, ಎಷ್ಟೋ ಮಾವಿನ ಹಣ್ಣು ಬಂದ್ಬಿಟ್ಟಿದೆ. ಆದರೆ ಮನೆಯಲ್ಲಿ ನಾವು ಒಂದು ಮಾವಿನ ಹಣ್ಣು ತೊಗೊಂಬಂದು ಅಷ್ಟೊಂದು ಅಡುಗೆಗಳು ಮಾಡ್ಕೊಳಕ್ಕಾಗಲ್ಲ. ಈ ಮಾವಿನ ಉತ್ಸವದಲ್ಲಿ ಏನಾಗುತ್ತೆ ಅಂದರೆ, ಸುಮಾರು 50ಕ್ಕಿಂತ ಹೆಚ್ಚು ವೈವಿಧ್ಯಮಯ ಮಾವಿನ ಹಣ್ಣಿನ ಆಹಾರ ಪದಾರ್ಥಗಳಿರುತ್ತೆ. ಮಾವಿನ ಹಣ್ಣಿಂದು ಉಪ್ಪಿನಕಾಯಿ ತಿಂದಿರ್ತೀರಾ, ಮಾವಿನ ಹಣ್ಣಿನ ಒಬ್ಬಟ್ಟು ತಿನ್ಬೋದು, ಮಾವಿನ ಹಣ್ಣಿನ ಡ್ರಿಂಕ್ ಕುಡಿಬೋದು, ಮಾವಿನ ಹಣ್ಣಿಂದು ಸಾಂಬಾರು, ಮಾವಿನ ಹಣ್ಣಿಂದು ಶೀಕರಣಿ, ಇವೆಲ್ಲವೂ ಸಿಗುತ್ತೆ ಒಂದೇ ಜಾಗದಲ್ಲಿ. 18, 19, 20, 21, 22, 5 ದಿನಗಳು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ 18ನೇ ತಾರೀಕಿನ ಶುರು ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಮತ್ತು ayushtv ಅವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ, ಒಳ್ಳೆ ಎಂಜಾಯ್ ಮಾಡೋಣ.
ayushtv ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ Mango Utsava 2024ಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ 18 ರಿಂದ 22ರವರೆಗೆ. ಸ್ಥಳ ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.